ಇನ್ನೂ ಹಾಕಿಲ್ಲ, ಕರೆಂಟ್ ಹಾಕಿಲ್ಲ. ಅಲ್ಲಿ ರೋಡಲ್ಲಿ ಎಂಟ್ರೆನ್ಸ್.
ಸರಿ.
ಅದೆಲ್ಲ ಕನ್ಫ್ಯೂಸ್.
ನೀರು ಹಾಕಿಲ್ಲ.
ಡಿಪ್ಲೊಮಾ ಆಗಿದೆ.
ಡಿಪ್ಲೊಮಾ ಆಗಿದೆ. ಏನು?
ಏಯ್ ಮುರಾಜ.
ಈ ವರ್ಷ ಎಲ್ಲಿ? ಓ, ಇಲ್ಲ.
ಆಧಾರ್ ಕಾರ್ಡ್ ಕೊಟ್ರಾ?
ಇದು IMS. ಹೌದು ಸರ್.
ಬರ್ತದೆ.
ಅದೇ ಅವ್ರು ಯಾರು ಅಲ್ಲಿ ಕಟ್ಟಾಗಲ್ಲ.
నువ్వు వచ్చింటావు మనకి.
లేదు, లేదు, లేదు. వీళ్ళు వచ్చిండదు.
చిಕ್ಕಪ್ಪ ಬಂದಿದ್ದು.
ಚಿಕ್ಕಪ್ಪ.
నువ్వు కదరా? అమ్మా, నీ నొప్పికి ఊరు చేసేకే ಇಲ್ಲ. నువ్వు నొప్పి భయపడಲ್ಲ. నువ్వు నొప్పి నువ్వే తట్టుకోవాలి తల్లి. మేమంతా రావచ్చు పోవచ్చు తల్లి. అర్థమవుతుందా? ఆ బాధ, తల్లి బాధ మాకే తెలుసు, నీకే తెలుసు. ఆ పరిస్థితి తల్లి బాధ నీకే తెలుసు. ನೀನು ನೀನು ಅರ್ಥ ಆಯ್ತು ನನಗೆ.
ಧೈರ್ಯ ಹೇಳ್ಬೇಕಮ್ಮ, ನೀನು.
ನೀನು ದೊಡ್ಡ ಹುಡುಗಿ, ಗೊತ್ತಿರೋ ಹುಡುಗಿ, ನೀನು ಧೈರ್ಯ ಹೇಳ್ಬೇಕು. ಅರ್ಥ ಆಯ್ತು ನನಗೆ.
ఉండేవాడి కోసం అన్ని మరెಲ್ಲ.
ಸರ್ಕಾರ ನಾನು మాట్లాడినమ్మా, CM ಜೊತೆ ಮಾತಾಡಿನಾನು, ಅರ್ಥಮಾಯ್ತಂದೆ. ಸೊ ಕೆಲಸಕ್ಕೆ ಹೇಳಿದ್ದೀನಿ, ಮಾತಾಡ್ತೀನಿ, ಮಾತಾಡ್ತೀನಿ. ಇನ್ನೂ ಸ್ವಲ್ಪ ಗೌರ್ಮೆಂಟಿಂದ ಅಮೌಂಟ್ ಕೊಡ್ಸೋಕ್ಕೆಲ್ಲ ಮಾತಾಡಿದ್ದೀನಿ.
ಸರ್, ಅದು ಆ ಸ್ಕೂಲಲ್ಲಿ ಬಂದು ನಾವು ಮಂಗಳವಾರ ಅದಕ್ಕೆ ಮುಂಚೆ ಜಗಳ ಆಗಿತ್ತು ಸರ್. ಅಲ್ಲಿ ಅದು ಹುಡುಗಿ ಯಾರು ಅಂಕಲ್, ವಾಚ್ಮ್ಯಾನ್ ಅಂಕಲ್ಲು ನೈಟಲ್ಲಿ ಅವ್ರ ರೂಮ್ಗೆ ಹೋಗಿದ್ರಂತೆ ಸರ್. ರೂಮ್ಗೆ ಹೋಗ್ಬಿಟ್ಟು ಟಾರ್ಚ್ ಹಾಕ್ಬಿಟ್ಟು ಎಲ್ಲ ನೋಡ್ತಿದ್ರಂತೆ ಸರ್. ಅದು ಕಂಪ್ಲೇಂಟ್ ಮಾಡಿದ್ರು ಸರ್. ಆ ರೂಮ್ಮೇಟ್ಸ್ ಎಲ್ಲರೂ ಕಂಪ್ಲೇಂಟ್ ಮಾಡಿದ್ರೆ, ಶುಕ್ರವಾರ ಕಂಪ್ಲೇಂಟ್ ಮಾಡಿದ್ರು ಸರ್ ಎಲ್ಲರೂ. ಈ ಹುಡುಗಿ ಶನಿವಾರ ಮನೆಗೆ ಬಂದು ಹಾಕಿದ್ಲು ಸರ್. ಅವ್ರು ಶನಿವಾರ ಭಾನುವಾರ ಅದು ಏನು ಮಾತಾಡ್ಕೊಂಡ್ರು ಗೊತ್ತಿಲ್ಲ ಸರ್. ಅಲ್ಲಿರೋ ನನ್ನ ತಂಗಿ ಜೊತೆ ಇರೋ ಎಲ್ಲ ಮಕ್ಕಳು ಕಂಪ್ಲೇಂಟ್ ಮಾಡಿ, ಫಸ್ಟ್ ಅವ್ರ ಹತ್ರ ಅಡುಗೆ ಮನೆಯವ್ರು ಇರ್ತಾರಲ್ಲ ಸರ್, ಮಲ್ಕೊಂಡಿರ್ತಾರಲ್ಲ, ಫಸ್ಟ್ ಅಡುಗೆ ಮನೆ ಆಂಟಿಗೆ ಹೇಳಿದ್ದಾರೆ ಸರ್. ಆಂಟಿ ಹಿಂಗೆ ಬಂದಿದ್ರು, ನೋಡ್ಕೊಂಡು ಹೋದ್ರಂತೆ, ಅಂಕಲ್ ಬಂದಿದ್ರು ಅಂತ ಹೇಳಿದ್ರೆ, ಹ್ಞೂ ಸರಿ ಆಯಿತು, ಸರ್ಗೆ ಹೇಳೋಣ ಅಂತ ಹೇಳ್ಬಿಟ್ಟು ಹೇಳಿದ್ರಂತೆ ಸರ್. ಅಡುಗೆ ಮನೆ ಆಂಟಿ ಕೂಡ ಅವತ್ತು ಕಲರ್ ಶರ್ಟ್ ಕಲರ್ ಇಂಥದ್ದು ಹಾಕ್ಕೊಂಡಿದ್ರು ಅಂತಂದರೆ, ಹ್ಞೂ ನಾನು ನೋಡಿದೆ ಅಂತಂದ್ರಂತೆ ಸರ್ ಆಂಟಿ. FDS ಸರ್ಗೆ ಹೇಳಿದ್ರು ಸರ್. ಇವ್ರ ಮಕ್ಕಳು ಫಸ್ಟ್ ಹೋಗ್ಬಿಟ್ಟು, ಪ್ರಿನ್ಸಿಪಾಲ್ ಮ್ಯಾಮ್ ಅವಾಗ ಇರಲಿಲ್ಲ ಅಂತ ಸರ್, ಅದಕ್ಕೆ FDS ಸರ್ಗೆ ಹೇಳಿದ್ರಂತೆ ಸರ್. ಈ ಹುಡುಗಿ ಅಲ್ಲೆಲ್ಲ ಮಕ್ಕಳು ಒಪ್ಕೊಂಡಿದ್ದಾರೆ ಸರ್, ಬಂದಿದ್ರು ಸರ್, ಎಲ್ಲರೂ ಅಂಕಲ್ ಬಂದಿದ್ರು ಅಂತ ಹೇಳ್ಬಿಟ್ಟು ಎಲ್ಲ ಮಕ್ಕಳು ಹತ್ಕೊಂಡು ಹೇಳಿದ್ದಾರೆ. ಹತ್ಕೊಂಡು ಪೇರೆಂಟ್ಸ್ ಕೂಡ ಫೋನ್ ಮಾಡಿ ಹೇಳಿದ್ದಾರೆ. ಅವ್ರ ಪೇರೆಂಟ್ಸ್ನೆಲ್ಲರೂ ಕರ್ಸಿದ್ದಾರೆ ಸರ್ ಅಲ್ಲಿರೋ ಮಕ್ಕಳೆಲ್ಲ.
ಮಂಗಳವಾರ ಫೋನ್ ಮಾಡಿ ಕರೆದ್ರು ಸರ್, ಇಲ್ಲಿ ಮನೇಲಿ ಯಾರೂ ಇಲ್ಲ, ಅಪ್ಪ ಹ್ಯಾಂಡಿಕ್ಯಾಪ್ಟ್, ಹುಡ್ಗಿನ ಕರ್ಕೊಂಡು ಹೋಗ್ಬೇಕಾದ್ರೆ ನಾನು ಇಲ್ಲ ನನ್ನ ತಾತ ಕರ್ಕೊಂಡು ಹೋಗ್ತಿದ್ದೆ ಸರ್. ನನಗೂ ಕಾಲೇಜ್ ಇತ್ತು ಸರ್. ಟೀಚರ್ಸ್ ಫೋನ್ ಮಾಡಿದ್ರು, ಕರ್ಕೊಂಡು ಬರಲೇಬೇಕು ಇವತ್ತು ಸರ್, ಇವತ್ತು ಆಗಲ್ಲ ಸರ್, ನಾಳೆ ನಾನೇ ಕರ್ಕೊಬರ್ತೀನಿ ಅಂತ ಕರ್ಕೊಂಡು ಹೋದೆ ಸರ್ ಹುಡುಗಿನ. ಅಲ್ಲಿ ಹೋಗಿ ಎಲ್ಲ ಪೇರೆಂಟ್ಸು ಹೋದರು ಸರ್ ಒಳಗಡೆ, ಲಾಸ್ಟ್ ಹೋಗಿದ್ದೆ ನಾವು ಸರ್. ಅಲ್ಲೋಗಿ ನೋಡಿದ್ರೆ ನನ್ನ ತಂಗಿದೇ ತಪ್ಪು. ಅಲ್ಲೆಲ್ಲ ಆ ಮಕ್ಕಳೆಲ್ಲ ಏನಿಲ್ಲ, ವಂದನಕ್ಕಾಗಿ ಈ ಸ್ಕೂಲಲ್ಲಿ ಇಷ್ಟ ಇರೋಕ್ಕಿಲ್ಲ. ನನ್ನ ತಂಗಿ ಕಾಲು ಹಿಡ್ಕೊಂಡ್ಲಂತೆ ಸರ್, ಕಾಲಿಟ್ಕೊಂಡು ಕೇಳ್ಕೊಂತಂತೆ ಸರ್ ಮ್ಯಾಮ್ಗೆ ಹಂಗೆ ಕಂಪ್ಲೇಂಟ್ ಮಾಡಿ ಅಂತ. ನನ್ನ ತಂಗಿ ಕಾಲಿಟ್ಕೊಂಡು ಕಂಪ್ಲೇಂಟ್ ಮಾಡು ಅಂತ ಹೇಳಿದ್ರೆ ಪೇರೆಂಟ್ಸ್ ಕತ್ಕೊಂಡು ಫೋನ್ ಮಾಡೋ ಅವಶ್ಯಕತೆ ಏನಿತ್ತು ಸರ್? ಆ ಮಕ್ಳ
ಟೂರ್ ಹೋಗಿದ್ದೆಲ್ಲ ಗೊತ್ತಲ್ಲ ನಿಮಗೆ?
Yes sir.
ನೀವೆಲ್ಲ ಕಳಿಸ್ಕೊಟ್ಟು ಟೂರೆಲ್ಲ ಕಳಿಸ್ಕೊಟ್ಟಿದ್ರಲ್ಲ, ಅಲ್ಲೇನು ನಡೀತಂತ ನನಗೆ ಗೊತ್ತು.
Yes sir.
ಅಲ್ಲೇನಾಗಿದೆ, 5 ಗಂಟೆ ಮೇಲೆ ನೀರಿಗೆ ಇಳಿದವರು ಎಲ್ರಿಗೂ ಒಬ್ರಿಗೊಬ್ರು ಕೈ ಹಿಡ್ಕೊಂಡಿದ್ದಾರೆ, ಸರಪಳಿ ಥರ ಕೈ ಹಿಡ್ಕೊಂಡಿದ್ದಾರೆ. ಅಲ್ಲೇನಾಗಿದೆ, ನೀರಲ್ಲೇ ಜಾಸ್ತಿ ಬಂದಿದೆ, ಒಬ್ರಿಗೆ ಸರಪಳಿ ಬಿಟ್ಬಿಟ್ಟಿದ್ದಾಳೆ. ಅಷ್ಟೊತ್ತಿಗೆ ಆರ ಹೊಡಿತೈತಂತೆ, ಬರ್ರಿ ಆಚೆಗೆ ಬರ್ರಿ ಆಚೆಗೆ ಬರ್ರಿ ಅಂತ. ಇವ್ರು ಕೇಳಿಸಿಲ್ಲ ಅದರಲ್ಲಿ. ಅದೇನಾಯಿತು, ವಿಧಿ ಅವಳ ಆಟ ಹಂಗೆ ಆಡ್ತು. ಅರ್ಥ ನಿಮಗೆ ಆ ಧೈರ್ಯ ನಿಮ್ಮ ತುಂಬ ಅಮ್ಮನ ತುಂಬ. ಏನು ಮಾತಾಡ್ತಾ ಇದ್ದೀನಿ ನಾನು ಹೋಗ್ತೀನಿ, ಎಲ್ಲ ಸಸ್ಪೆಂಡ್ ಮಾಡಿದ್ದೀನಿ ಎಲ್ಲರೂ. ಈ ಅಮ್ಮ ಮೇಡಮ್, ಹೊಸ ಮೇಡಮ್ಮು, ಅವ್ರನ್ನ ಸಸ್ಪೆಂಡ್ ಮಾಡಿದ್ದೀನಿ, ಅರೆಸ್ಟ್ ಮಾಡಿಸಿದ್ದೀನಿ.
ಆಗೋಗ್ಬಿಟ್ಟಿದೆ, ಏನು ಮಾಡೋಕ್ಕಾಗಲ್ಲ ಅಲ್ವಾ?
ಆಗೋಗಿದೆ ಅಮ್ಮ, ಆಗೋಗಿದೆ. ಅದಲ್ಲ ಇನ್ನೂ ತುಂಬಬೇಕು ಬಂಗಾರ.
Sir, ಅಲ್ಲಿರೋರು ಕೂಡ ಹೆಂಗೆಲ್ಲ ಮಾತಾಡಿದ್ರು ಸರ್.
ಅವ್ರು ಯಾರು ಇಲ್ಲಮ್ಮ ಈಗ.
ಆಯ್ತು, ನಾನು ಹೋಗ್ತೀನಿ, ಎಲ್ಲ
ಅಲ್ಲಿ ಆ ಜಗಳ ಎಲ್ಲ ಆದಾಗ ನಿಮ್ಮಪ್ಪ ನಿಮ್ಮಮ್ಮ ನಿಮ್ಮನ್ನು ಕರೆಕ್ಟಾಗಿ ಬೆಳೆಸಿಲ್ಲ ಅಂತಂದರು ಸರ್ ಅಲ್ಲಿರೋ ಪೇರೆಂಟ್ಸ್.
ನಾನು ವಿಚಾರಿಸ್ತೀನಿ, ಅಲ್ಲಿ ವಿಚಾರಿಸ್ತೀನಿ. ಅದು
ನಾನು ಹುಡ್ಗಿ ಹತ್ರಕ್ಕೆ ಹೋಗ್ಬೇಕಾದ್ರೆ ನಾನು ಕಾಲೇಜ್ ಶನಿವಾರ ಹೊತ್ತು ಹೋಗೋ ಸರ್ ಹುಡ್ಗಿ ಹತ್ರಕ್ಕೆ ಕರೆಕ್ಟಾಗಿ ನಾನು ಬಾಕ್ಸ್ ಕೂಡ ತಿಂದಿರೋ ಹೋಗಿ ನೋಡ್ಕೊಂಬರ್ತೀನಿ ಸರ್. ಒಬ್ಬಳೇ ಹೋಗ್ಬೇಕು ಸರ್, ಅಲ್ಲಿ ಬಸ್ಸು ವ್ಯವಸ್ಥೆ ಕೂಡ ಇಲ್ಲ ಸರ್. ಬಸ್ ತಪ್ಪಿದ್ರೆ ಒಬ್ಬಳೇ ನಡ್ಕೋಬೇಕು ಸರ್, ನಾನು ನಡ್ಕೊಂಬರ್ಬೇಕು ಸರ್. ಹುಡ್ಗಿ ಹತ್ರ ನಾನು ಬಿಟ್ಟರೆ ಯಾರು ಹೋಗಲ್ಲ ಸರ್. ಟ್ರಿಪ್ ಹೋದಾಗ 500 ರೂಪಾಯಿ ಕೊಟ್ಟೆ ಅಷ್ಟೇ ಸರ್. ನನ್ನ ಹತ್ರ ಕಾಸು ಇರಲಿಲ್ಲ ಅಕ್ಕ, ನಂಗೆ ಕಾಸು ಸಾಕಾಗಲ್ಲ, ಕಾಸು ಕೊಡೋಕ್ಕೆ ಅಂದ್ರೆ ಸರ್. ಸೋಮವಾರ ಕೂಲಿ ಮಾಡ್ಕೊಂಡು ಈವ್ನಿಂಗ್ ಫೋನ್ ಮಾಡಿದ್ರೆ ಫೋನ್ ತೆಗಿಲಿಲ್ಲ ಸರ್ ಅವರು. ನಾನು ಹುಡುಗಿನ ಎಷ್ಟೇ ಕಷ್ಟಪಟ್ಟು ಅಷ್ಟು ದೊಡ್ಡ ಹುಡುಗಿನ ಮಾಡ್ರ ಸರ್. ನನ್ನ ತಂಗಿನ ಸರ್ ಅಷ್ಟು ದೊಡ್ಡ ಹುಡುಗಿ ನನ್ನ ಬೆಳೆಸಿರ ಸರ್ ಹುಡುಗಿ.
ಆಯ್ತು ಇರಮ್ಮ, ಆಯ್ತು ಆಯ್ತು, ಇನ್ನು ಏನು ಮಾಡಿದ್ರು ಬರಲ್ಲ, ಸುಮ್ಮನೆ ಇರು, ಸುಮ್ಮನೆ ಇರು,
ಅಕ್ಕ, ನಮ್ಮಪ್ಪ ಆ ಕೈ ನೋವು ತಡ್ಕೊಳಕ್ಕೆ ಕೂಡ ಆಗಲ್ಲ ಸರ್.
ಸುಮ್ಮನೆ ಇರು.
ನಾನು ಸಿಕ್ಸ್ತಲ್ಲಿ ಇರ್ಬೇಕಾದ್ರೆ ಕೈ
ನಿಮ್ಗೆ ಎಷ್ಟಿದೆ ನಿನ್ನ ತಲೆ ಮೇಲೆ ಜವಾಬ್ದಾರಿ ಹೇಳು?
ಸರ್, ಅದು ನಮ್ಮಪ್ಪಗೆ ಕೈ ತಗ್ಸೋಕ್ಕೆ ಸರ್, ನಮ್ಮಪ್ಪ ನೋವು ತಡ್ಕೊಳಕ್ಕಾಗಲ್ಲ ಸರ್. ಬೆಳಗ್ಗೆ ಸಾಯಂಕಾಲ ನೋವು ಎಷ್ಟು ಕಷ್ಟಪಡ್ತಾರೋ ಸರ್. ನಾನು 6ನೇ ಕ್ಲಾಸಲ್ಲಿ ಇರ್ಬೇಕಾದ್ರೆ ನಮ್ಮಪ್ಪ ಕೈ ಹೋಗಿರೋ ಸರ್. ಅವಾಗಿಂದ ನೋವು ತಡ್ಕೊಳಕ್ಕಾಗಲ್ಲ ಸರ್ ನಮ್ಮಪ್ಪ ಕೈಯಲ್ಲಿ.
TTD ಇದರಲ್ಲಿ ಕೃತಕ ಇದು ಮಾಡ್ತಾರೆ, ಸ್ವಲ್ಪ ಸಪೋರ್ಟಿಂಗ್ ಕೈ.
ನನಗೆ ಗೊತ್ತೇ ಇಲ್ಲ, ಈಗಲೇ ಗೊತ್ತಾಗ್ತದೆ ನನಗೆ.
TTD ಮಾಡ್ತಾರೆ.
ಯಾರಾದರೂ ಕರ್ಕೊಂಬ ಒಂದು ನಿಮಿಷ ಹೇಳ್ಕೊಂಡು ತೋರಿಸು, ಎಲ್ಲ ತೋರಿಸು, ಎಲ್ಲ ತೋರಿಸು.
TTDದು ಕೃತಕ ಕೈ ಹಾಕಿ ಸಪೋರ್ಟಿಂಗ್ ಕೊಡ್ತಾರೆ.
ಮಾ ಧೈರ್ಯಗೊಂಡು ಮನೆ ಹಾಕಿ ಕೊಡ್ತೀನಿ, ನಿಮ್ಮೊಂದು ಕೆಲಸ ಕೊಡಿಸ್ತೀನಿ, ಆಯ್ತು ನಿಮ್ಮ ಅಪ್ಪನ ತೋರಿಸ್ತೀನಿ. ನೀನು ಧೈರ್ಯವಾಗಿರ್ಬೇಕಲ್ಲ, ನೀನು ನಂಗೆ ಭಾಷೆ ಕೊಡ್ಬೇಕು. ಇವಾಗ ನೀನು ನಂಗೆ ತಡ್ಕೊಳ್ಳೋಕ್ಕಾಗ್ತಾಯಿಲ್ಲ, ನಾನು ಇರೋಕ್ಕಾಗ್ತಾಯಿಲ್ಲ ಅಂತ ನಂಗೆ ಗೊತ್ತಾಗುತ್ತೆ, ಅಲ್ವಾ? ನಂಗೆ ಗೊತ್ತಾಗುತ್ತೆ. ಹಾಂ, ಪರಿಸ್ಥಿತಿ ಅರ್ಥ ಮಾಡ್ಕೊಂಬ ಪ್ಲೀಸ್. ಅವಳ ಅದೃಷ್ಟ ಅಷ್ಟೇ ಐತೇನೋ ಗೊತ್ತಿಲ್ಲ. ಹಾಂ, ನಿಮ್ಮನ್ನೆಲ್ಲ ನೋಡೋ ಬಗ್ಗೆ ಅವಳು ಇಲ್ಲ ಅಂತ ಗೊತ್ತಿಲ್ಲ ನನಗೆ.
ಹ್ಞೂ, ಪ್ಲೀಸ್ ಮಾ. ಹ್ಞೂ, ದಯವಿಟ್ಟು ಧೈರ್ಯ ಮಾಡ್ಕೊ, ನಾ ಇದ್ದೀನಿ, ಧೈರ್ಯ ಮಾಡ್ಕೊ. ಹ್ಞೂ, ನೀನು ಒಬ್ಬ ಸ್ಟ್ರಗ್ಲರ್ ಗೊತ್ತಾಯ್ತು, ನೀನು ಫೈಟ್ ಮಾಡ್ತೀವಿ, ಈಗ ಫೈಟ್ ಮಾಡು, ಫೈಟ್ ಮಾಡು, ದೇವ್ರ ಸವಾಲಾಗಿ ಫೈಟ್ ಮಾಡು. ಹಾಂ, ನೀನು ಹಂಗೆಲ್ಲ ಅನ್ಕೋಬೇಡ. ಅದಲ್ಲ, ಅವ್ನು ನೋಡು, ಅವ್ನು ನೋಡು. ಏ ರಮಣಪ್ಪ, ಅವ್ರು ಇಮ್ಡಿಯೇಟ್ ಒಂದು ಮನೆ ಹಾಕು ಅವ್ರಿಗೆ.
ಸರ್.
ಮನೆ ಬಂದ ತಕ್ಷಣ ಒಂದು ಮನೆ ಹಾಕು, ಹಿಂದೆ ಮುಂದೆ ಏನು ನೋಡಬೇಡ, ಮನೆ ಹಾಕು.
ಹಾಂ, ಸರಿ ಸರ್. ಹ್ಞೂ, ಸರಿ ಸರ್, ಆಯ್ತು. ಸರಿ ಸರ್, ಆಯಿತು. ಹ್ಞೂ ಹ್ಞೂ ಸರ್.
ಅರ್ಥ ಆಯ್ತು ನಿಮಗೆ? ಈ ಕರೆಂಟ್ ವ್ಯವಸ್ಥೆಗೆ ಏನು ಮಾಡ್ಬೋದು?
ಸರ್, ನಿಮ್ಮ KEB ಕಡೆಯಿಂದ ಇದು 24 ಅವರ್ಸ್ ಇದು ಮಾಡ್ಬೇಕು ಸರ್.
ಹ್ಞೂ,
ಅವ್ರ ಕಡೆಯಿಂದ ಲೈನು ಇದು ಮಾಡಿಸಿ ಇದು ಮಾಡಿ.
ನಾನು ಲೆಟ್ರ್ ಆಲ್ರೆಡಿ ಕೊಟ್ಟಿದ್ದೀನಿ KEB ಅವ್ರಿಗೆ.
ಹಾಂ ಸರ್.
8 ಮನೆಗೆ ಕೊಡ್ಬೇಕಂತ ಕೊಟ್ಟಿದ್ದೀನಿ, ಅದನ್ನು ವಿಚಾರಿಸ್ತೀನಿ.
ಹ್ಞೂ ಸರ್. ಹ್ಞೂ.
ಅವ್ರು ಇಮ್ಡಿಯೇಟ್ ಬಂತದ್ದು ಇವಾಗ ಬರುತ್ತಲ್ಲ, ಈಗ ಬಂದ ತಕ್ಷಣ ಒಂದು ಮನೆ ಹಾಕ್ಕೊಡೋರು.
ಬಂದಾಗ ಇದು ಮಾಡಿಕೊಡ್ತೀನಿ ಸರ್. ಸರಿ ಸರ್.
ಅರ್ಥ ಆಯ್ತು?
ಹ್ಞೂ ಸರ್.
ಶಿವು, CM ಮಾತಾಡಿದ್ದೀನಿ.
ನೂರ ಮೇಡಮ್.
ಇನ್ನೊಮ್ಮ ಹೊತ್ತು ಒಳಗಡೆ ಹಾಸ್ಪಿಟ್ಲ್ ಒಳಗಡೆ ಇಟ್ಕೊಂಡು ಬಂದಲ್ಲ, ಒಂದು ಸ್ವಲ್ಪ ನಂಗೆ ಜ್ವರ ಸ್ಟಾರ್ಟ್ ಆಗಿದೆ. ಯಾರು ಇರಲಿಲ್ಲ, ಒಬ್ಬನೇ ಇದ್ದಿದ್ದಲ್ಲಿ. ನಿಮ್ದು ಏನು ಇರ್ತದೆ, ಎಲ್ಲ ಹಾಕಲಿ
ಪೊಲೀಸ್.
ಅಂತಮ್ಮ. ಹಾಂ, ಧೈರ್ಯಗೊಂಡು ಅದೆಲ್ಲ ಅಕೌಂಟ್ಗೆ ಹಾಕೋ, ಧೈರ್ಯವಾಗಿರು, ಓಕೆನಾ?
ಎಲ್ಲ
ನಮ್ಮ CM ಕಡೆ ನಿನ್ನ ಒಂದು ಭರವಸೆ ಕೊಡಬೇಕು ಅದಲ್ಲ, ಇವನ್ನೆಲ್ಲ ತೊಗೊಂಡೋಗೋ ಶಕ್ತಿ ನಮಗಿದೆ ಅಂತ ನೀನು ಭರವಸೆ ಕೊಡಬೇಕು.
ಹ್ಞೂ.
ನೀನು ಹಂಗೆ ಆಡಬಾರ್ದು, ಅರ್ಥ ಆಯ್ತು ನಿನಗೆ?
ಆಮೇಲೆ
ನೀನು ಹಂಗೆ ಆಡಬಾರ್ದು. ಯಾರೋ ಒಬ್ಬರು ಫ್ಯಾಮಿಲಿ ಶಕ್ತಿ ಕೊಟ್ಟಿರ್ತಾರೆ, ಹೆಣ್ಣು ಗಂಡು ಗೊತ್ತಿಲ್ಲ, ತೊಗೊಂಡೋಗಿರ್ತಕ್ಕಂಥ ನಾಗರಿಕ ನಾವು ಆಗಬೇಕು. ನೀನು ನರ್ವಸ್ ಆಗಬಾರ್ದು, ಡಿಪ್ರೆಸ್ ಆಗಬಾರ್ದು, ಹಂಗೆ ಮಾಡ್ಕೋಬೇಕು. ಡಿಪ್ರೆಸ್.